ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವಿದ್ದೇವೆ. ಪ್ರಾರಂಭದಲ್ಲಿ ಲೋಕಸಭಾ ಚುನಾವಣೆಯ ಅಭೂತಪೂರ್ವ ವಿಜಯಕ್ಕೆ ಕಾರಣೀಕರ್ತರಾದಂಥ ಬೆಳ್ತಂಗಡಿಯ ಜನತೆಯನ್ನು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಅಭಿವಂದನೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ಸಂತೋಷ ಪಡ್ತಿದ್ದೇನೆ. ಎರಡನೇದಾಗಿ, ನಮ್ಮೆಲ್ಲ ಕಾರ್ಯಕರ್ತರು ಬಹಳ ವಿಶೇಷವಾಗಿ ಶ್ರಮಪಟ್ಟು ಹಗಲಿರುಳು ದುಡಿದು ಈ ಒಂದು ಚುನಾವಣೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಗಿಂತ ಸುಮಾರು 7,000 ಅಂತರವನ್ನು ಹೆಚ್ಚಿಸಿದಂಥ ಶ್ರಮಪಟ್ಟಂಥ ಕಾರ್ಯಕರ್ತರಿಗೆ ಕೂಡ ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಮೂರನೇದಾಗಿ, ಮಾಧ್ಯಮ ಬಂಧುಗಳು, ಎಲ್ಲ ಘಟನೆಗಳು ಏನು ಅದರ ನಂತರದ ಘಟನೆಗಳಿದೆ ಅದೆಲ್ಲವನ್ನು ಲೋಕಕ್ಕೆ ಪಾರದರ್ಶಕವಾಗಿ ಕೊಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇದೊಂದು ಸತ್ಯದ ಅನ್ವೇಷಣೆಯ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿರುವಂಥ ನಿಮ್ಮ ಎಲ್ಲ ಮಾಧ್ಯಮ ಬಂಧುಗಳಿಗೂ ಕೂಡ ವಿಶೇಷವಾದಂಥ ಅಭಿನಂದನೆಯನ್ನು ಈ ಮೂಲಕ ಸಲ್ಲಿಸ್ತಿದ್ದೇನೆ. ಮುಖ್ಯವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಚಾರ ಇರುವಂಥದ್ದು ಮೊನ್ನೆಯ ಕಳೆಂಜದಲ್ಲಿ ನಡೆದಂಥ ಘಟನೆ. ಒಬ್ಬ ST ಮೋರ್ಚಾದ ಮಂಡಲದ ಅಧ್ಯಕ್ಷ ತಾನು ಕಳೆಂಜದ ಒಂದು 3-4 ಕಿಲೋಮೀಟರ್ಗಳ ಆಸುಪಾಸಿನಲ್ಲಿ ಎಲ್ಲ ಒಂದು ಸಣ್ಣ ವಿಜಯೋತ್ಸವ, ಸಣ್ಣ ಪಟಾಕಿಗಳನ್ನೆಲ್ಲ ಬಿಟ್ಟಂತಹ ಅವರ ಮಾಹಿತಿಯ ಜೊತೆಗೆ ತನ್ನ ಅಂಗಡಿಯನ್ನು ಬಂದ್ ಮಾಡಿ ಆ ಜೀಪಿನಲ್ಲಿ ಬರ್ತಾ ಇರ್ತಾನೆ. ಜೀಪಿನಲ್ಲಿ ಬರ್ತಾ ಇದ್ದು ಅಲ್ಲಿ ಏನು ಕುಶಲಪ್ಪ ಗೌಡ ಅಂತೇಳುವಂಥವರ ಮನೆಯ ಆಸುಪಾಸಿನಲ್ಲಿ ಅದರಿಂದ 100 ಮೀಟರ್ ದೂರಗಳ ಅಂತರದಲ್ಲಿರುವಂಥ ರಸ್ತೆಯಲ್ಲಿ ನಿಂತಿರ್ತಾರೆ. ನಿಂತು ಫೋನ್ನಲ್ಲಿ ಮಾತನಾಡ್ತಾ ಇರ್ತಾರೆ. ಕುಶಲಪ್ಪ ಗೌಡರ ತಂದೆ ಗೇಟಿನ ಬಳಿ ಇದ್ದಾಗ ನಮ್ಮ ಕಾರ್ಯಕರ್ತರು, ಆ ಸಮ್ಮುಖದಲ್ಲಿದ್ದಂಥ ಕಾರ್ಯಕರ್ತರು ಅವ್ರ ಹತ್ರ ಹೋಗಿ ಕುಶಲೋಪರಿಯನ್ನು ಮಾತಾಡ್ತಾರೆ. ಒಂದು ಗ್ರಾಮ ಅಂತೇಳಿದರೆ ಮಾತನಾಡುವಂಥದ್ದು ಇರುವಂಥದ್ದೇ, ಅದನ್ನು ಮಾತಾಡ್ತಾರೆ. ಅದನ್ನು ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ತನ್ನ ಬೆನ್ನ ಹಿಂದೆ ಬಹಳ ಉದ್ದವಾದಂಥ ಖಡ್ಗವನ್ನು, ಏನು ಮಚ್ಚು ಅಂತ ಹೇಳ್ತಾರೆ, ಅದನ್ನು ತಗೊಂಡು ಬೆನ್ನಿನ ಹಿಂದೆ ತಗೊಂಡು ಬಂದು ನಮ್ಮ ಎದುರುಗಡೆ ಇರುವಂಥ ಕಾರ್ಯಕರ್ತರಿಗೆ ಬೆದರಿಕೆ ಹಾಕ್ತಾರೆ. ಆಮೇಲೆ ರಾಜೇಶ್ ಅಂತ ಹೇಳುವಂಥ ST ಮೋರ್ಚಾದ ಏನು ಅಧ್ಯಕ್ಷರಿದ್ದಾರೆ ಅವರಿಗೆ ಏಕಾಏಕಿಯಾಗಿ ನಿಂದನೆಯನ್ನು ಮಾಡಿಕೊಂಡು ಪ್ರಾರಂಭದಲ್ಲಿ ಜಾತಿ ನಿಂದನೆಯನ್ನು ಮಾಡ್ತಾರೆ. ನೀನೊಬ್ಬ ಮಲೆಕುಡಿಯ ಸಮಾಜದ ವ್ಯಕ್ತಿ, ನಿನ್ನನ್ನು ಏನಾಗ್ತದೆ, ನೀನು ಬಹಳ BJPಯ, ನಿನ್ನಿಂದ ಬಹಳ ಏನೋ ಸಾಧನೆ ಮಾಡ್ತೀಯ ಅಂತ ಹೇಳುವಂಥ ಜಾತಿ ನಿಂದನೆಯ ವಿಚಾರವನ್ನು ಈ ಕುಶಲಪ್ಪ ಗೌಡರು ಹೇಳ್ತಾರೆ. ಎರಡನೇದಾಗಿ ತನ್ನ ಮಚ್ಚಿನಲ್ಲಿ ನೇರವಾಗಿ ಅವರಿಗೆ ಹೊಡೆಯುವಂಥ ಕಾರ್ಯ ಆಗ್ತದೆ. ಅದರಲ್ಲಿ ಸಾಧಾರಣ ಅವರ ಎಡಬದಿಗೆ ಒಂದು 3 ಸೆಂಟಿಮೀಟರ್ನಷ್ಟಿನ ಗಾಯಗಳಾಗ್ತದೆ. ಅದರ ಜೊತೆಗೆ ಅವರಲ್ಲಿ ಕುತ್ತಿಗೆಯಲ್ಲಿರುವಂತಹ ಚಿನ್ನದ ಒಂದು ಸರ ಏನಿದೆ ಅದರ ಒಟ್ಟಿಗೆ ಅವರ ಹಸಿರು ಶಾಲು ಏನಿದೆ ಇದನ್ನು ತನ್ನ ಮಚ್ಚಿನಲ್ಲಿ ವಾಪಸ್ ತಗೊಳ್ಳುವಂಥದ್ದು ಕಾರ್ಯ ಆಗ್ತದೆ.
ಇದರ ಎಲ್ಲದರ ಹಿಂದೆ ಒಟ್ಟು ಕೊಲೆಯ ಪ್ರಯತ್ನ ನಡೆದಿದೆ ಅಂತ ಹೇಳುವಂಥದ್ದು ಬಹಳ ಸ್ಪಷ್ಟ. ಮುಖ್ಯ ಉದ್ದೇಶ ಇರುವಂಥದ್ದೇ ಕೊಲೆಯ ಪ್ರಯತ್ನ. ಯಾಕಂತೇಳಿದರೆ ಒಬ್ಬ ಪರಿಶಿಷ್ಟ ಪಂಗಡದ ಕಾರ್ಯಕರ್ತ ಅವನೊಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾನೆ, ಬೆಳೀತಾ ಇದ್ದಾನೆ ಅಂತ ಹೇಳುವಂಥ ಈ ಒಂದು ಬೆಳವಣಿಗೆಯನ್ನು ಸಹಿಸದೇ ಇರುವಂಥದ್ದು ಈ ಕುಶಲಪ್ಪ ಅಂತ ಹೇಳುವಂಥವ್ರು ಈ ಘಟನೆಯನ್ನು ಮಾಡ್ತಾರೆ. ಇದಕ್ಕೆ ಮತ್ತೆ ಬೆಳೀತಾ ಬೆಳೀತಾ ಅವರು ಅಲ್ಲಿ ರಕ್ತ ಆಗ್ತದೆ, ಅವರನ್ನು ಆ್ಯಂಬುಲೆನ್ಸಲ್ಲಿ ತಗೊಂಡು ಬರ್ತಾರೆ, ಆಸ್ಪತ್ರೆಗೆ ಸೇರಿಸ್ತಾರೆ, ಅಲ್ಲಿ ಟ್ರೀಟ್ಮೆಂಟ್ ಆಗ್ತದೆ. ಈ ವಿಚಾರಗಳೆಲ್ಲ ಆಗ್ತಾ ಇರುವ ನಿಟ್ಟಿನಲ್ಲಿ ರಾತ್ರಿ ಸಂದರ್ಭದಲ್ಲಿ ಬೇರೆ ಪ್ರಹಸನಗಳು ನಡೀತದೆ. ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ ಕುಶಲಪ್ಪರವರನ್ನು. ಅಲ್ಲಿ ಬೇರೆ ಬೇರೆ ತಂತ್ರಗಾರಿಕೆಗಳು ಹೂಡ್ತಾರೆ, ಬೇರೆ ಬೇರೆ ಆಯಾಮಗಳು ಆಗ್ತದೆ. ಹಾಗಾಗಿ ಪ್ರಾರಂಭದ ಒಂದು ಇದರಲ್ಲಿ ಒಬ್ಬ ಪರಿಶಿಷ್ಟ ಪಂಗಡದ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಅಧ್ಯಕ್ಷನನ್ನು ಈ ರೀತಿಯ ಕೊಲೆಗೆ ಪ್ರಯತ್ನ ಮಾಡಿರುವಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲ ಕಡಾಖಂಡಿತವಾಗಿ ಖಂಡಿಸ್ತದೆ. ಇದಕ್ಕೊಂದು ನೇರವಾದಂಥ ನ್ಯಾಯಗಳು ಬೇಕು. ಇನ್ನು ಇದರ ಜೊತೆಗೆ ಎಲ್ಲ ಹಿರಿಯ ಪತ್ರಕರ್ತರು, ಎಲ್ಲ ಅನುಭವಿಗಳು ನೀವಿದ್ದೀರಿ. ಬಹಳಷ್ಟು ಪ್ರಾಮಾಣಿಕವಾದಂತಹ, ಬಹಳಷ್ಟು ದಕ್ಷವಾದಂತಹ, ಬಹಳಷ್ಟು ರಾಜಕೀಯ ಭೀಷ್ಮರು ಅಂತ ಹೇಳುವಂತಹ ಶಾಸಕರುಗಳು ಆಗಿ ಹೋಗಿರುವಂತಹ ಕ್ಷೇತ್ರ ಬೆಳ್ತಂಗಡಿ. ಯಾವುದೇ ರಾಜಕೀಯ ದ್ವೇಷಗಳ ಆಯಾಮಗಳಿಗೆ ಇಲ್ಲಿ ಅವಕಾಶಗಳು ಇರಲಿಲ್ಲ. 2018ರ ಚುನಾವಣೆಯಲ್ಲಿ ಬಹಳ ಅನುಭವಿಗಳು ಮತ್ತು ರಾಜಕೀಯ ಮುತ್ಸದ್ದಿಗಳಂಥ ವಸಂತ ಬಂಗೇರು ಮತ್ತು ಹರೀಶ್ ಪೂಂಜರವರ ಎಲೆಕ್ಷನ್ ಆಗ್ತದೆ, ಹಣಾಹಣಿ ಆಗ್ತದೆ, ಹರೀಶ್ ಪೂಂಜರವರು ಜಯಗಳಿಸ್ತಾರೆ. ಆದರೆ ಆ 5 ವರ್ಷದಲ್ಲಿ ವಸಂತ ಬಂಗೇರವರ ಹಿರಿತನ ಮತ್ತು ರಾಜಕೀಯ ಅನುಭವಗಳಲ್ಲಿ ಯಾವುದೇ ಈ ರೀತಿಯ ಅನಪತ್ಯ ಘಟನೆಗಳು ನಡೆದದ್ದು ಇಲ್ಲ. ರಾಜಕೀಯವಾಗಿ ಅವರು ನೇರವಾಗಿ ಬೈದದ್ದಿರ್ಬೋದು, ದೂಷಣೆ ಮಾಡಿರುವಂಥದ್ದಿರ್ಬೋದು, ಆದರೆ ಆ ಕ್ಷಣಕ್ಕೆ ಮಾತ್ರ ಒಂದು ವಿಷಮ ಪರಿಸ್ಥಿತಿ ಬರುವ ರೀತಿಯಲ್ಲಿ ಅಥವಾ ರಾಜಕೀಯ ವಾತಾವರಣವನ್ನು ಹಾಳು ಮಾಡುವಂಥ ನಿಟ್ಟಿನಲ್ಲಿ ಅವರು ಯಾವತ್ತೂ ಕೈ ಹಾಕಲಿಲ್ಲ. ಅವರ ಆ ಹಿರಿತನಕ್ಕೆ ತುಂಬ ಗೌರವ ಇದೆ. ನಮ್ಮ ಶಾಸಕರು ಕೂಡ ಅವರ ಹಿರಿತನಕ್ಕೆ ಎಲ್ಲಿಯೂ ಅವರ ವಿರುದ್ಧವಾಗಿ ಪತ್ರಿಕಾಗೋಷ್ಠಿಗಳು ಅಥವಾ ವಿರುದ್ಧವಾಗಿ ಮಾತನಾಡುವಂಥದ್ದು ಮಾಡಲಿಲ್ಲ. ಯಾಕಂದರೆ ಅವರ ಹಿರಿತನಕ್ಕೆ ಗೌರವ. ಬಹಳ ಎಳೆ ಪ್ರಾಯದಲ್ಲಿ ಶಾಸಕರಾಗಿ ಸಚಿವರಾಗಿ ಮಾನ್ಯ ಗಂಗಾಧರ ಗೌಡರು ಇಲ್ಲಿ ಆಡಳಿತವನ್ನು ನಡೆಸಿದವರು. ಅವರು ಕೂಡ ಜೆಂಟಲ್ಮ್ಯಾನ್ ರಾಜಕೀಯದ ಒಂದು ಪರಿಭಾಷೆಯಲ್ಲಿ ಅವರಿದ್ದವರು. ಅವರು ಕೂಡ ಈ ರೀತಿಯ ಕ್ಷುಲ್ಲಕ ರಾಜಕೀಯ ಒಂದು ಪ್ರಹಸನಗಳನ್ನು ಮಾಡುವಂಥ ಪ್ರಯತ್ನಗಳು ಮಾಡಲಿಲ್ಲ. ಆದರೆ 2023ರ ಅಂಚಿನಿಂದ ಪ್ರಾರಂಭ ಆಗಿದ್ದು ಇಲ್ಲಿಯವರೆಗೂ ಕೂಡ ನಿರಂತರವಾಗಿ ರಾಜಕೀಯ ವೈಷಮ್ಯದ ಒಂದು ಕ್ಷೇತ್ರವಾಗಿ ಇದು ಬೆಳೀತಾ ಇದೆ. ಇದು ಬೇರೆಲ್ಲ ಕ್ಷೇತ್ರಗಳಲ್ಲಿ ಇರುವಂತಹ ಒಂದು ವೈಷಮ್ಯ ಬೆಳ್ತಂಗಡಿಗೆ ಪಾದಾರ್ಪಣೆ ಮಾಡಿದೆ ಅಂತೇಳಿದರೆ ಇದು ನಾಗರಿಕರು ಕೂಡ ಯೋಚನೆ ಮಾಡುವಂತಹ ಸಂಗತಿಯಾಗಿದೆ.
ದ್ವೇಷದ ರಾಜಕಾರಣ, ಅದರ ಜೊತೆಗೆ ಒಬ್ಬ ವ್ಯಕ್ತಿ ಸಚ್ಚಾರಿತ್ರವನ್ನು ಹಾಳು ಮಾಡುವಂಥದ್ದು, ಅವರ ಮನೆಯವರ ಫೋಟೋವನ್ನು ಬೇರೆ ಬೇರೆ ರೀತಿಯಲ್ಲಿ ವೈರಲ್ ಮಾಡುವಂಥದ್ದು, ಯಾರು ಜನಸಾಮಾನ್ಯ ಅಲ್ಲ, ಶಾಸಕರ ಧರ್ಮಪತ್ನಿಯ ಒಂದು ವಿಚಾರದಲ್ಲಿಯೂ ಫೇಸ್ಬುಕ್ಗಳಲ್ಲಿ ತುಂಬ ಕೀಳು ಮಟ್ಟದಲ್ಲಿ ಮಾಡಿರುವಂಥದ್ದು, ಇದೆಲ್ಲ ರಾಜಕೀಯದ ಒಂದು ಆಯಾಮಗಳು, ಪ್ರಹಸನಗಳು. ಹಾಗಾಗಿ ಇಂಥ ಕೀಳು ಮಟ್ಟದ ರಾಜಕೀಯ ಬೆಳ್ತಂಗಡಿಯ ಜನತೆ ನಾವು ನೋಡಲಿಲ್ಲ, ಭಾರತೀಯ ಜನತಾ ಪಾರ್ಟಿ ಕೂಡ ನಾವು ನೋಡಲಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು ಚುನಾವಣಾ ಸಂದರ್ಭದಲ್ಲಿ ನೇರ ನೇರವಾಗಿ ಹಣಾಹಣಿ ಮಾಡ್ತೇವೆ, ಅಥವಾ ಒಳಗಡೆ ಒಂದು ಕಿಚ್ಚನ್ನು ಇಟ್ಟುಕೊಂಡು ಅಥವಾ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಹೋರಾಡ್ತೇವೆ. ಆದರೆ ಚುನಾವಣೆ ಮುಗಿದ ನಂತರ ರಾಜಕೀಯ ಪಕ್ಷಗಳಲ್ಲಿರುವಂಥ, ಬೇರೆ ಪಕ್ಷಗಳಲ್ಲಿರುವಂಥವರು ಕೂಡ ನಮಗೆ ಆತ್ಮೀಯರು, ಮಿತ್ರರು ಅಥವಾ ನಮ್ಮ ಹಿತೈಷಿಗಳು, ಸಲಹೆಗಾರರು ಇರ್ತಾರೆ. ಹಾಗಾಗಿ ರಾಜಕೀಯದ ಆಯಾಮವನ್ನು ಆ ಮಟ್ಟಕ್ಕೆ ನಾವು ತಗೊಂಡು ಹೋಗುವಂಥದ್ದು ಎಲ್ಲಿಯೂ ಇಲ್ಲ. ಆದರೆ ನಮಗೀಗ ಇದೊಂದು ದೊಡ್ಡ ಮುಳ್ಳು ಆಗಿರುವಂಥ ಒಂದು ಘಟನೆಗಳು ಆಗಿದೆ. ಹಾಗಾಗಿ ಇದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಯಾರು ಇದರ ಹಿಂದೆ ಕೈವಾಡ ಇದೆ ಅಥವಾ ಏನೋ ಪ್ರಹಸನ ಮಾಡ್ತಾರೆ ಅವರು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಅಂತ ಹೇಳುವಂಥದ್ದು ನಮ್ಮ ಅನಿಸಿಕೆ. ಅದರ ಜೊತೆಗೆ ಏನೋ ಕುಶಲಪ್ಪ ಗೌಡ ಅಂತೇಳಿ ಈ ಘಟನೆಯನ್ನು ಮಾಡಿದ್ದಾರೆ, ಅವರು ಕೂಡ ಇದರ ಹಿಂದೆ ಬೇರೆ ಬೇರೆ ಒಂದು ಅಬಕಾರಿ ಅಧಿಕಾರಿಯ ಮೇಲೆ ಕೈಯನ್ನು ಮಾಡಿರುವಂಥದ್ದು, ಬೇರೆ ಬೇರೆ ಘಟನೆಗಳಲ್ಲಿ ಇದ್ದವರು. ಅವರು ಕೂಡ ಏನು ಸಚ್ಚಾರಿತ್ರ ಇದು ಅಂತ ಅಲ್ಲ. ಅವರ ಹಿನ್ನೆಲೆಯನ್ನು ನೋಡಿದಾಗ ಅವರಿಗೂ ಕ್ಲೀನ್ ಇಮೇಜ್ ಇಲ್ಲ, ಅಂಥ ರೀತಿಯ ಇಮೇಜ್ ಇರುವಂಥವರು ಈ ಒಂದು ಪ್ರಯತ್ನ ಮಾಡಿದ್ದಾರೆ. ಇದನ್ನು ಕೂಡ ನಾವು ಖಂಡಿಸ್ತೇವೆ. ಈಗ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಗೌರವಾನ್ವಿತರು ಮತ್ತು ಬಹಳ ಹೋರಾಟದ ಮುಂಚೂಣಿಯಲ್ಲಿ ಬಂದಂಥ ಶೇಖರ್ ಕುಕ್ಕೇಡಿಯವರು ಮಾತಾಡಿದ್ದಾರೆ. ಅವರು ಹೇಳಿದರು ಅವನು ಕಾಂಗ್ರೆಸ್ನ ಕಾರ್ಯಕರ್ತನೇ ಅಲ್ಲ ಅಂತ. ಆದರೆ ಕಳೆಂಜದ ಕಾರ್ಯಕರ್ತರು ಮೊನ್ನೆಯ ಫೀಲ್ಡಿನಲ್ಲಿ ಆ ವ್ಯಕ್ತಿ ಮನೆ ಮನೆಗೆ ಫೀಲ್ಡ್ ಮಾಡಿರುವಂಥ ಉದಾಹರಣೆಗಳಿದೆ. ಕಾಂಗ್ರೆಸ್ಸಿನ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಅವರು ಕಾರ್ಯವನ್ನು ಮಾಡಿದ್ದಿದೆ. ಈ ಎಲ್ಲ ಪ್ರಶ್ನೆಗಳಿರುವಾಗ ಅವರು ಅವರದು ಅಲ್ಲ ಅಂತ ಹೇಳುವಂಥದ್ದು ಇದು ಒಂದು ಸಮಯದ ನಿರ್ಧಾರ, ಇದು ಸರಿಯಲ್ಲ ಅಂತ ಹೇಳುವಂಥದ್ದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಒಂದು ವೇಳೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಅವರಿಗೆ ಸಂಬಂಧವೇ ಇಲ್ಲ ಅಂತ ಹೇಳಿದರೆ ರಾತ್ರಿ ಪೊಲೀಸ್ ಸ್ಟೇಷನ್ಗೆ ನಾಯಕರುಗಳು ಏನೋ ಮಲ್ಲೇಶ್ವರಂ ನಾಯಕರಿದ್ದಾರೆ, ಅವರ ಫೋನ್ಗಳು ಬರ್ತದೆ, ಅಥವಾ ಕಾಂಗ್ರೆಸ್ ನಾಯಕರಲ್ಲಿ ಹೋಗಿ ಅವರಿಗೆ ಬೇಕಾದಂಥ ಮಾರ್ಗದರ್ಶನವನ್ನು ಮಾಡ್ತಾರೆ, ಅವರಿಗೆ ಬೇರೆ ಬೇರೆ ಡೈರೆಕ್ಷನ್ ಕೊಡ್ತಾರೆ. ಇದೆಲ್ಲದರ ಹಿಂದೆ ಇರುವಂಥದ್ದು ಅವನು ಕಾಂಗ್ರೆಸ್ ಕಾರ್ಯಕರ್ತ ಅಂತ, ಅದನ್ನು ಅಲ್ಲ ಅಂತ ಹೇಳುವಂಥದ್ದು ಸರಿಯಲ್ಲ. ಹಾಗಾಗಿ ಇದರ ಎಲ್ಲ ಘಟನೆಯ ಹಿಂದೆ ಕೂಡ ಒಂದು ವ್ಯವಸ್ಥಿತವಾದಂಥ ಸಂಚು ಇದೆ ಅಂತೇಳಿ ನಮಗೆ ಸ್ಪಷ್ಟವಾಗಿ ಕಾಣ್ತದೆ. ಯಾಕಂತೇಳಿದರೆ ಆ ನಡೆದಂಥ ಘಟನೆಯಲ್ಲಿಯೂ ಕೂಡ ಒಳಗೊಳಗೆ ಮಾತನಾಡಿಕೊಂಡು ಒಬ್ಬ ರಾಜಕೀಯದಲ್ಲಿ ಬೆಳೀತಿರುವಂಥ ನಾಯಕರನ್ನು ಕೆಡ್ಡಕ್ಕೆ ಬೀಳಿಸಬೇಕು ಅಂತ ಹೇಳುವಂಥ ಪ್ಲ್ಯಾನ್, ಪ್ರೀ ಪ್ಲ್ಯಾನ್ ಆಗಿದೆ ಅಂತ ಹೇಳುವ ನಮಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹಾಗಾಗಿ ಇದನ್ನು ನಾವು ಕೂಡ ಖಂಡಿಸ್ತೇವೆ. ಇದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ಅಧ್ಯಕ್ಷನನ್ನು ಕೂಡ ವಿನಾಕಾರಣ ಒಂದು ಕೇಸಿನಲ್ಲಿ ತಲುಗಿಸಿ ಅವನನ್ನು ಜೈಲಿಗೆ ಹಾಕುವಂಥ ಕೆಲಸದ ಹಿಂದೆ ಕೂಡ ಒಂದು ಹುನ್ನಾರವೇ ನಡೆದಿದೆ. ಸತ್ಯಾಸತ್ಯತೆ ಬೇರೆ ಇರ್ಬೋದು, ಕೋರ್ಟ್ನಲ್ಲಿರ್ಬೋದು, ಆದರೆ ಆ ವಿಚಾರದಲ್ಲಿ ಅವನು ಅಮಾಯಕನಾಗಿದ್ದ, ಅವನನ್ನು ಕೂಡ ಒಳಗಡೆ ಹಾಕುವಂಥ ಕಾರ್ಯದಲ್ಲಿ ಅವರು ತಮ್ಮ ಹಿಂದಿನ ಕೈಯನ್ನು ಉಪಯೋಗ ಮಾಡಿಕೊಂಡಿದ್ದಾರೆ. ಕಳೆಂಜದ ಪ್ರಕರಣದಲ್ಲಿಯೂ ಕೂಡ ಒಂದು ನ್ಯಾಯಪರ ಹೋರಾಟವಾಗಿರುವಂಥ ಕಳೆಂಜದ ಪ್ರಕರಣದಲ್ಲಿಯೂ ಕೂಡ ಅಲ್ಲಿ ಹೋಗಿರುವಂಥ ಕಾರ್ಯಕರ್ತರ ಮೇಲೆ, ಅಲ್ಲಿ ಹೋಗಿರುವಂಥ ಪಕ್ಷದ ಪ್ರಮುಖರ ಮೇಲೆ ಕೂಡ ಕೇಸ್ ದಾಖಲೆ ಆಗುವಂಥ ವಿಷಯವನ್ನು ಮಾಡಿದ್ದಾರೆ. ಇದರ ಹಿಂದೆ ಶಾಸಕರ ಮೊನ್ನೆಯ ಬಂಧನದ ಪ್ರಹಸನ, ಈ ಬಂಧನದ ಪ್ರಹಸನ ಕೂಡ ಬಹಳ ನಾವು ಯೋಚನೆ ಮಾಡಬೇಕಾದದ್ದು. ಒಬ್ಬ ಪ್ರತಿನಿಧಿಯನ್ನು ಒಂದು ಬಂಧನ ಮಾಡಲಿಕ್ಕೆ ಇಷ್ಟೆಲ್ಲ ದೊಡ್ಡ ಫೋರ್ಸ್ ತಗೊಳ್ಬೇಕು, ಇಷ್ಟೆಲ್ಲ ಇದು ಪ್ರಹಸನಗಳ ಅಗತ್ಯ ಇದೆಯಾ? ಬರೇ ವಿಚಾರಣೆಗೆ ಬರಬೇಕು ಅಂತ ಹೇಳಿದರೆ ಇಷ್ಟೆಲ್ಲ ಡ್ರಾಮಾಗಳು ಅಗತ್ಯ ಇದೆಯಾ ಅಂತ ಹೇಳುವಂಥದ್ದು ಕೂಡ ಯೋಚನೆ ಮಾಡಬೇಕು. ಪೊಲೀಸ್ ವರಿಷ್ಠಾಧಿಕಾರಿ ಹೇಳ್ತಾರೆ ಅವರ ಸಂಖ್ಯೆ ಜಾಸ್ತಿ ಆದಾಗ ನಮ್ಮ ಸಂಖ್ಯೆ ಜಾಸ್ತಿ ಆಗ್ತದೆ, ಅದು ಬೇರೆ. ಆದರೆ ನೇರವಾಗಿ ಒಬ್ಬ ಜನಪ್ರತಿನಿಧಿಗೆ ನೋಟಿಸ್ ಮಾಡಿ ನೀವು ವಿಚಾರಣೆಗೆ ಬರಬೇಕು ಅಂತ ಹೇಳಿದಾಗ ಆ ಕಾನೂನಿಗೆ ಗೌರವವನ್ನು ಕೊಟ್ಟು ಅವರು ಬರಬೇಕಾದದ್ದು ಅವರ ಕರ್ತವ್ಯ. ಅದರಿಂದ ತಪ್ಪಿಸಿಕೊಳ್ಳಿಕ್ಕೆ ಯಾರಿಗೂ ಅವಕಾಶಗಳಿಲ್ಲ. ಆದರೆ ಇದರ ಹಿಂದೆ ರಾಜಕೀಯ ಏನು ತಂತ್ರಗಾರಿಕೆ ಅಂತ ಹೇಳಿದರೆ, ಒಬ್ಬ ಶಾಸಕನ ಮನೆ ಎದುರು ಒಂದಷ್ಟು ಪೊಲೀಸನ್ನು ಹಾಕಿ ವಾತಾವರಣವನ್ನು ಹಾಳು ಮಾಡಿ ಅವರ ಜನಪ್ರಿಯತೆಯನ್ನು ಕುಗ್ಗಿಸಿದಾಗ ಏನೋ ಅವರಿಗೆ ಕ್ರೆಡಿಟ್ ಆಗ್ತದೆ ಅಂತ ಹೇಳುವಂತಹ ಹುನ್ನಾರಗಳು ಇದರ ಹಿಂದೆ ಇದೆ ಅಂತ ಹೇಳುವುದು ಸ್ಪಷ್ಟ. ಆದರೂ ಅದರಲ್ಲಿಯೂ ಯಶಸ್ಸು ಆಗುವುದಿಲ್ಲ. ಸೊ ಈ ರೀತಿಯ ಎಲ್ಲ ಘಟನೆಗಳು ಇದ್ದಾಗ ಇದಕ್ಕೆ ಒಂದು ತಕ್ಕದಾದಂಥ ನ್ಯಾಯ ಸಿಗಬೇಕು, ಪರಿಪೂರ್ಣವಾದಂಥ ಸಮಾಜಕ್ಕೆ ಇದರ ವಿಷಯ ಗೊತ್ತಾಗಬೇಕು. ನಾನು ಪ್ರಾರಂಭದಲ್ಲಿ ಹೇಳಿದೆ, ಮಾಧ್ಯಮದ ಬಂಧುಗಳು ಕೂಡ ಆ ದಿನ ನಡೆದಂಥ ಎಲ್ಲವನ್ನು ಬಿತ್ತರಿಸಿದ ಕಾರಣ ಅಲ್ಲಿ ಏನಾದರೂ ವಿಶೇಷ ಆಗುವಂಥದ್ದಿಲ್ಲ. ಬೇರೆ ಬೇರೆ ದಾಖಲೆಗಳ ಮೂಲಕ ಅಲ್ಲಿ ಓಡಿದ್ರು ಇಲ್ಲಿ ಓಡಿದ್ರು ಅಂತ ಹೇಳೋದಕ್ಕೆ ಸಾಕ್ಷಿಗಳಿಲ್ಲ. ಯಾಕಂದರೆ ನಿಮ್ಮ ಮೂಲಕ ಜನಸಾಮಾನ್ಯನಿಗೆ ವಿಷಯಗಳು ತಲುಪಿದೆ, ಈ ವಿಚಾರಗಳು ಸ್ಪಷ್ಟವಾಗಿ ಗೊತ್ತಾಗಿದೆ. ಹಾಗಾಗಿ ಇದರ ಬಗ್ಗೆ ನಾವು ಬಹಳ ಕಡಾಖಂಡಿತವಾಗಿ ಖಂಡಿಸ್ತೇವೆ. ಪ್ರತಿಭಟನೆಯ ಹಕ್ಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ಅಪಾರವಾದಂಥ ಗೌರವ ನಮಗಿದೆ. ಯಾಕಂತ ಹೇಳಿದರೆ ಅವರು ಕೊಟ್ಟಂಥ ಸಂವಿಧಾನದ ಆಧಾರದಲ್ಲಿ ಅವರು ಆ ಹಕ್ಕುಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಸಮಾಜಕ್ಕೆ ಅಥವಾ ವ್ಯಕ್ತಿಗೆ ಅಥವಾ ಜನಸಾಮಾನ್ಯನಿಗೆ ತೊಂದರೆ ಆದಾಗ ಅದನ್ನು ಪ್ರತಿಭಟಿಸುವಂಥ ಹಕ್ಕುಗಳು ಕೂಡ ಇದೆ. ಆದರೆ ಆ ಪ್ರತಿಭಟನೆಯ ಹಕ್ಕಿಗೂ ಕೂಡ ಮೊಟಕನ್ನುಗೊಳಿಸುವಂಥದ್ದು, ಆ ಪ್ರತಿಭಟನೆ ಹಕ್ಕನ್ನು ಚಲಾಯಿಸಲಿಕ್ಕೆ ಅವಕಾಶ ಕೊಡದಿರುವಂಥದ್ದು ಕೂಡ ಮೊನ್ನೆಯ ಎಲ್ಲ ಘಟನೆಗಳಲ್ಲೂ ಆಗಿದೆ. ಅದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ. ಆಮೇಲೆ ಬೇರೆ ಬೇರೆ ಸುಳ್ಳಿನ ಕಂತೆಗಳ ಸರಮಾಲೆಗಳು ಇವತ್ತಿನ ದಿನದಲ್ಲಿ ನಡೀತಾ ಇದೆ. ಸುಳ್ಳಿನ ಕಂತೆಗಳೇ, ಯಾಕೆಂದರೆ ಇಲ್ಲ ಸಲ್ಲದಿರುವಂತಹ ಬೇರೆ ಬೇರೆ ವಿಚಾರಗಳನ್ನು ಹೇಳುವಂಥದ್ದು. ಇದನ್ನು ಮಾಧ್ಯಮದಲ್ಲಿ ಹೇಳ್ತಾ ಇಲ್ಲ ಅವರು. ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲದಿರುವಂತಹ ಒಂದು ಸಂಗತಿಗಳನ್ನು ಹೇಳಿ ವ್ಯಕ್ತಿ ಸಚ್ಚಾರಿತ್ರವನ್ನು ಹಾಳು ಮಾಡುವಂಥದ್ದನ್ನು ಬಹಳ ಪರಿಣಾಮಕಾರಿಯಾಗಿ ಮಾಡ್ತಾಯಿದೆ. ಸಮಾಜದ ಯಾವ ಗೌರವಾನ್ವಿತ ವ್ಯಕ್ತಿ ಇರ್ತಾರೆ ಅವರ ವ್ಯಕ್ತಿತ್ವ ಅಥವಾ ಅವರ ಚರಿಷ್ಮಾ ಕುಂದಿಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿಯೂ ಕೂಡ ಕಾರ್ಯಗಳು ಆಗ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ನೇರವಾಗಿ ಟಾರ್ಗೆಟ್ ಇರುವಂಥದ್ದು ನಮ್ಮ ಶಾಸಕರು. ಶಾಸಕರ 5 ವರ್ಷದ ಒಂದು ಅಭಿವೃದ್ಧಿ ಏನಿದೆ, ಸುಮಾರು 3,000 ಕೋಟಿಯ ಅನುದಾನಗಳನ್ನು ಏನು ತಂದಿದ್ದಾರೆ, ಒಂದು 10-20 ವರ್ಷಗಳಲ್ಲಿ ಕಾಣದಂಥ ಅಭಿವೃದ್ಧಿಯನ್ನು ಏನು ಮಾಡಿದ್ದಾರೆ, ಇದೆಲ್ಲವನ್ನು ಸಹಿಸದಂಥ ಕಾಂಗ್ರೆಸ್ ಪಕ್ಷ ಇದಕ್ಕೆ ಈ ರೀತಿಯ ಚಾರಿತ್ರ್ಯ ಹನನವನ್ನು ಮಾಡುವಂತಹ ಕಾರ್ಯಗಳಾದಂಥ ಅವರ ಒಂದೊಂದೇ ಎಜೆಂಡಾದಲ್ಲಿ ಇವರು ತೋರಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಬೆಳ್ತಂಗಡಿ ತಾಲೂಕಿನ 81 ಗ್ರಾಮಗಳಲ್ಲಿ 241 ಬೂತ್ಗಳಲ್ಲಿಯೂ ಕೂಡ ನಮ್ಮ ಅಪಾರ ಸಂಖ್ಯೆಯ ಕಾರ್ಯಕರ್ತರು ಈ ಎಲ್ಲ ವಿರೋಧಕ್ಕೆ ತಕ್ಕದಾದಂಥ ಉತ್ತರವನ್ನು ಕೊಡಲಿಕ್ಕಿದ್ದಾರೆ. ಯಾಕೆಂತೇಳಿದರೆ ಇದನ್ನು ಮನೆ ಮನೆಗೆ ತಿಳಿಸುವಂಥದ್ದು, ಈ ಎಲ್ಲ ಏನು ಘಟನೆಗಳಾಗಿದೆ ಇದನ್ನು ಮನೆ ಮನೆಗೆ ತಿಳಿಸುವಂಥದ್ದು, ಪ್ರಾಮಾಣಿಕವಾಗಿ ಇದರ ಕೈ ಹಿಂದೆ ಯಾರಿದ್ದಾರೆ ಅಂತ ಹೇಳುವಂಥದ್ದನ್ನು ಕೂಡ ನಮ್ಮ ಮುಂದಿನ ದಿನಗಳಲ್ಲಿ ನಾವು ಅದನ್ನು ತೋರ್ಪಡಿಸಲಿಕ್ಕಿದ್ದೇವೆ. ಒಂದು ಪರಿಶಿಷ್ಟ ಪಂಗಡದ ವ್ಯಕ್ತಿಗೆ ಈ ರೀತಿ ಆಗ್ತದೆ, ಅವನಿಗೆ ಒಂದು ಜೀವನಕ್ಕೆ ಅಥವಾ ಅವನ ಜೀವನದ ಹಂತಗಳಿಗೆ ತೊಂದರೆಯನ್ನು ಮಾಡ್ತಾರೆ ಅಂತ ಹೇಳಿದರೆ ಇನ್ನು ಜನಸಾಮಾನ್ಯರ ಅವಸ್ಥೆ ಏನು ಅಂತ ಹೇಳುವಂಥದ್ದು. ಯಾಕೆಂದರೆ ಕಾಂಗ್ರೆಸ್ ಸರ್ಕಾರ ಬಂದಿರುವಂಥದ್ದೇ ಅಹಿಂದ ಅಥವಾ ಬಡವರ ಜನರ ಕಲ್ಯಾಣ, ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯವರ ಕಲ್ಯಾಣದ ಬಗ್ಗೆ ಬಹಳ ಆಸಕ್ತಿಯನ್ನು ಇಟ್ಟುಕೊಂಡು ಬಂದಂಥ ಸರ್ಕಾರ. ಈ ಸರ್ಕಾರದ ಅವಧಿಯಲ್ಲಿ ಈ ರೀತಿಯೆಲ್ಲ ಆಗ್ತದೆ ಅಂತ ಹೇಳಿದರೆ ಬಹಳ ಖೇದಕರವಾದಂಥ ವಿಷಯ. ಹಾಗಾಗಿ ಇದನ್ನು ಭಾರತೀಯ ಜನತಾ ಪಾರ್ಟಿ ಬಹಳ ಕಡಾಖಂಡಿತವಾಗಿ ಇದನ್ನು ಖಂಡಿಸ್ತದೆ. ಇಷ್ಟು ವಿಚಾರಗಳನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹಳ ನಾನು ಅದನ್ನೇ ಹೇಳಿದ್ದು, ಕತೆಗಾರ ಅಂತೇಳಿ ಹೊಸ ಹೊಸ ಕತೆಗಾರರು ಬೆಂಗಳೂರಿನಿಂದ ಬಂದು ಇಲ್ಲಿ ಕಥೆಯನ್ನು ಒಂದು ಪೋಣಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದಂಥ ಘಟನೆಯ ರಸ್ತೆಗೂ ಮತ್ತು ಅವರ ಮನೆಗೆ 100 ಮೀಟರಿನ ಅಂತರ ಇದೆ. ಇವರ ಗೇಟ್ ಇರುವಂಥದ್ದು ಇಲ್ಲಿ ಆಗಿರುವಂಥ ಪ್ರಕರಣಗಳು ಆಗಿರುವಂಥದ್ದು ಆ ರಸ್ತೆಯ ಬದಿಯಲ್ಲಿ ಆಗಿರುವಂಥದ್ದು. ಇದಕ್ಕೆಲ್ಲ ಸಾಕ್ಷೀಭೂತವಾಗಿ ಏನು ಕುಶಲಪ್ಪ ಗೌಡ ಅಂತ ಇದ್ದಾರೆ, ಅವರ ಮನೆಯಲ್ಲಿ CC camera ಇದೆ. ಆ CC ಕ್ಯಾಮರಾದಲ್ಲಿ ಎಲ್ಲ ಫುಟೇಜ್ಗಳು ಇರುವಾಗ ಪ್ರಾಮಾಣಿಕವಾದಂಥ ಸಾಕ್ಷಿಗಳು ದೊರಕ್ತದೆ. ನಾವು ಹೇಳಿದ್ದೋ ಅವರು ಹೇಳಿದ್ದೋ ಸತ್ಯ ಅಲ್ಲ, ಆದರೆ ಅದಕ್ಕೆ ಸಾಕ್ಷಿಯಾಗಿ ಆ CC ಕ್ಯಾಮರಾಗಳು ಏನು ಹೇಳ್ತದೆ ಅದನ್ನು ಅಧಿಕಾರಿಗಳು ಗಮನಿಸಿದರೆ ಅವರಿಗೆ ಕಡಾಖಂಡಿತವ ಅದರ ಪರಾಮರ್ಶೆ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು ನಮ್ಮ ಇದು. ಖಂಡಿತವಾಗಿ ಆ ರೀತಿಯ ಯಾವುದೇ ಘಟನೆಗಳಾಗಲಿಲ್ಲ. ಆದಂಥ ಘಟನೆಗಳು ನಾವು ಹೇಳಿರುವ ರೀತಿಯಲ್ಲಿ.
ಪ್ರಚೋದನೆಗೆ ಅವಕಾಶಗಳು ಖಂಡಿತ ನೀವು ಹೇಳಿರುವಂಥ ಪ್ರಶ್ನೆ ಸರಿ, ಅದು ಇವತ್ತಿನ ಇದರಲ್ಲಿ ಸರಿಯಲ್ಲ. ಆದರೂ ಕಾರ್ಯಕರ್ತರ ಹುಮ್ಮಸ್ಸುಗಳು ಇರ್ತದೆ ಅಥವಾ ಸ್ಥಳೀಯ, ಯಾಕಂತೇಳಿದರೆ ಇದೇ ಒಂದು ಸಣ್ಣ ಘರ್ಷಣೆ ಇರುವಂಥ ಕಾರ್ಯಕರ್ತರು ಮುಂದೆ ಏನಾದರೂ ಆ ಗ್ರಾಮದಲ್ಲಿ ವ್ಯತ್ಯಾಸ ಆದಾಗ ಹೆಗಲ ಮೇಲೆ ಕೈ ಹಾಕಿಕೊಂಡು ಅವರು ಒಂದೇ ಕೆಲಸದಲ್ಲಿ ಒಟ್ಟಿಗಿರ್ತಾರೆ. ಆ ಕ್ಷಣದ ಒಂದು ಸಣ್ಣ ಇದು ಮರುದಿನವೇ ಅದನ್ನು ಮರಿತಾರೆ. ಇದೆಲ್ಲ ಇರುವಂಥದ್ದು. ನಿನ್ನೆ ನಮ್ಮ ಜಿಲ್ಲಾಧ್ಯಕ್ಷರು ಒಂದು ಘಟನೆಯನ್ನು ನೆನಪು ಮಾಡಿದರು. ಸತೀಶ್ ಕುಂಬಲ್ರವರು ಸೋತಿರುವಂಥ ಸಂದರ್ಭದಲ್ಲಿ ಮುಕ್ಕಾಲು ಗಂಟೆ ಅವರ ಆ ಮನೆಯ ಬಾಗಿಲಿನಲ್ಲಿ ಕಾಂಗ್ರೆಸ್ಸಿನ ಇದರಿಂದ ಪಟಾಕಿ ಬಿಟ್ಟರು, ಅವರು ಸಹಿಸಿಕೊಂಡ್ರು. ಇದು ಎಲ್ಲ ಪಕ್ಷಗಳಲ್ಲೇ ಇರ್ತದೆ. ಆದರೆ ನೀವು ಹೇಳಿರುವಂಥದ್ದು ಅದು ಆದಷ್ಟು ಅದನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಮಂಡಲ ಅಥವಾ ನಾವು ಪಕ್ಷದ ಹಿರಿಯರು ಕೂಡ ಯೋಚನೆಯನ್ನು ಮಾಡ್ತೇವೆ. ಆ ರೀತಿ ಮಾಡಬಾರ್ದು, ಮಾಡದಿರುವಂತೆ ನಾವು ಖಂಡಿತ ಸೂಚನೆ ಮಾಡ್ತಾರೆ. ಆ ರೀತಿ ಯಾರು ಮಾಡೋದಿಲ್ಲ ಅಂದರೆ ಆ ವಿಜಯದ ಜೋಶು ಎಲ್ಲ ಕಡೆ ಇರ್ತದೆ, ಎಲ್ಲರೂ ಕೂಡ ಮಾಡ್ತಾರೆ. ಖಂಡಿತವಾಗಿ ಎಲ್ಲಿಯೂ ಕೂಡ ದೊಡ್ಡ ದೊಡ್ಡ ಮೆರವಣಿಗೆಗಳು ಅಥವಾ ಇದು ಇಲ್ಲ. ಈಗ ನಾನು ಮಂಗಳೂರಿನ ಅಲ್ಲಿ ವಿಜಯ ಆದಂಥ ಕ್ಷಣದಲ್ಲಿಯೂ ಕೂಡ ಆ ಸಂದರ್ಭದಲ್ಲಿ ಒಂದು ಸಣ್ಣ ಇದು ಮಾಡಿದ್ದಾರೆ, ಬಿಟ್ಟಿದ್ದಾರೆ. ವಿಜಯದ ಯಾತ್ರೆಗಳು ಅಥವಾ ವಿಜಯದ ಇದು ಎಲ್ಲಿಯೂ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆ ಅಥವಾ ರಾಜ್ಯದಿಂದಲೂ ಸೂಚನೆ ಇದೆ, ಮುಂದಿನ ದಿನದಲ್ಲಿ ನೀತಿ ಸಂಹಿತೆ ಎಲ್ಲ ಮುಗಿದ ಮೇಲೆ ಈ ವಿಜಯ ಸಂಭ್ರಮವನ್ನು ಆಚರಿಸಬೇಕು, ಗ್ರಾಮ ಗ್ರಾಮದಲ್ಲಿ ಆಚರಿಸಬೇಕು ಅಂತ ಹೇಳುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಪರಿಪಾಲಿಸ್ತೇವೆ. ಈ ಎಲ್ಲ ಪ್ರಹಸನಗಳು ಮುಗಿಬೇಕು ಅಂತೇಳಿದರೆ ಕಾಂಗ್ರೆಸ್ ಮುಕ್ತ ಬೆಳ್ತಂಗಡಿ ಆದರೆ ಮಾತ್ರ ಇದಕ್ಕೆಲ್ಲ ಒಂದು ಅಂತಿಮ ಚುಕ್ಕಿ ಇಡಲಿಕ್ಕಾಗ್ತದೆ. ದ್ವೇಷ ರಾಜಕಾರಣದ ಮುಕ್ತ ಆದರೆ ಮೊದಲಿನ ಹಾಗೆ ಸಹೋದರತ್ವ ಭಾವದಲ್ಲಿ ಅವಿನಾಭಾವ ಸಂಬಂಧದ ಜೊತೆಗೆ ರಾಜಕೀಯದ ಸಂದರ್ಭದಲ್ಲಿ ಮಾತ್ರ ಇರುವಂಥ ಆ ಒಂದು ರೋಷ ಇರಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಹಿಂದಿನವರು ಹಾಕಿಕೊಟ್ಟಂಥ ಪದ್ಧತಿ, ಕಾಂಗ್ರೆಸ್ ಇರ್ಬೋದು, BJP ಇರೋದು, ಪ್ರಭಾಕರ್ ಬಂಗೇರು ಕೂಡ ಶಾಸಕರಾಗಿದ್ದರು. ಹಿಂದಿನವರು ಹಾಕಿಕೊಟ್ಟ ಒಂದು ದಾರಿಯಲ್ಲಿ ನಾವು ಎಲ್ಲರೂ ಎರಡು ಪಕ್ಷದವರು ಸಾಗಿದರೆ ಈ ಥರ ಘಟನೆಗಳು ಆಗುವುದಿಲ್ಲ ಅಂತ ಹೇಳುವಂಥ ನಿಟ್ಟಿನಲ್ಲಿ, ಯಾಕಂತೇಳಿದರೆ ಹಿರಿಯರಾದಂಥ ರಾಜಶೇಖರ ಹಜಾರಿಯವರು ಇರ್ಬೋದು ಅಥವಾ ಹಿರಿಯರು, ಅವರು ಕೂಡ ಈ ರೀತಿಯದ್ದೆಲ್ಲ ಸಣ್ಣ ಪುಟ್ಟ ರಾಜಕೀಯ ಮಾಡಿದ್ದಿಲ್ಲ. ಅವರು ಕೂಡ ನಮಗೆ ಸಲಹೆ ಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ಅವರ ಹಿರಿತನದ ಅನುಭವ ಕೊಡ್ತಾರೆ. ಇದು ನಾವು ಬೆಳೆಯುವಂಥ ಪಥ, ನಮ್ಮಲ್ಲಿ ರಾಜಕೀಯ ದ್ವೇಷವೇ ಇಲ್ಲ. ಹಾಗಾಗಿ ಇದಕ್ಕೆಲ್ಲ ಮುಕ್ತಾಯ ಆಗಬೇಕು ಅಂತೇಳಿದರೆ ಕಾಂಗ್ರೆಸ್ ಮುಕ್ತ ಬೆಳ್ತಂಗಡಿಯ ಒಂದು ಸಂಕಲ್ಪವನ್ನು ನಾವು ಮುಂದೆ ಮಾಡಲಿಕ್ಕಿದ್ದೇವೆ ಅಂತ ಹೇಳುವಂಥದ್ದು ಈ ಮೂಲಕ ಹೇಳಲಿಕ್ಕೆ. ಒಬ್ಬ ಕಾರ್ಯಕರ್ತ ಅಂತಲ್ಲ, ಒಬ್ಬ ಜನಸಾಮಾನ್ಯನಿಗೆ ಆದಂತಹ ಅನ್ಯಾಯಕ್ಕೆ ಅವನು ಯಾವುದೇ ಇದರಲ್ಲಿ ಇಲ್ಲದಿದ್ದ ಸಂದರ್ಭದಲ್ಲಿಯೂ ಕೂಡ ಅವನಿಗೊಂದು ನ್ಯಾಯ ಒದಗಿಸಿಕೊಡಲಿಕ್ಕೆ ಒಬ್ಬ ಮತವನ್ನು ಪಡೆದಂಥ ಒಬ್ಬ ಶಾಸಕನಿಗೆ ಆಗಲಿಲ್ಲ ಅಂತ ಹೇಳಿದರೆ ಅವನು ಶಾಸಕನಾಗಿ ಏನು ಪ್ರಯೋಜನ? ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು ರಾತ್ರಿ ಆದರೂ ಹೋಗಿ ಕೇಳಿದ್ದಾರೆ. ಅಲ್ಲಿಯೂ ಮಾತಿನ ಸಣ್ಣ ವ್ಯತ್ಯಾಸಗಳು ಇರ್ಬೋದು, ಬಿಟ್ಟರೆ ಬೇರೆ ಪ್ರಹಸನಗಳು ಆಗುವಂಥದ್ದಿಲ್ಲ. ಮತ್ತು ಇಂಥ ಘಟನೆಗಳು ಎಷ್ಟು ಆಗಲಿಲ್ಲ, ಬೆಳ್ತಂಗಡಿ ತಾಲೂಕಿನಲ್ಲಿ ಎಷ್ಟು ಘಟನೆಗಳಾಗಲಿಲ್ಲ. ಪೊಲೀಸ್ ಅಧಿಕಾರಿಯ ಕೊರಳಿಗೆ ಕೈ ಹಾಕಿದಂಥ ಘಟನೆಗಳಿಲ್ವಾ?
ಪೊಲೀಸ್ ಅಧಿಕಾರಿಗಳಾದಂಥ ಏನೋ ದೊಡ್ಡ ದೊಡ್ಡ ಸಚಿವರುಗಳು ಅಥವಾ ಮುಖ್ಯಮಂತ್ರಿಗಳಿದ್ದಾರೆ, ಅವರು ಮಾಡಿದಂಥ ಪ್ರಹಸನಗಳಿಲ್ವಾ? ಆ ರೀತಿದ್ದು ಅಲ್ಲಲ್ಲ, ವ್ಯತ್ಯಾಸ ಅಂತ ಹೇಳಿದ್ರೆ ಆ ರೀತಿದ್ದನ್ನು ಮಾಡಲಿಲ್ಲ. ಮಾತಿನ ಒಂದು ಶಬ್ದದ ವ್ಯತ್ಯಾಸ. ಆದರೆ ಆ ಶಬ್ದವನ್ನೇ ಹಿಡ್ಕೊಂಡು ಒಂದು ಪ್ರಹಸನ ಮಾಡಬೇಕು ಅಂತ ಹೇಳಿದರೆ ಖಂಡಿತ ಪೊಲೀಸ್ ಇಲಾಖೆ ಇದನ್ನು ಮಾಡುವುದಿಲ್ಲ. ಪೊಲೀಸ್ ಇಲಾಖೆಗೆ ಸಮಾಜದ ಸ್ವಾಸ್ಥ್ಯ ಇರಬೇಕು, ಶಾಂತಿ ಇರಬೇಕು. ಈ ವ್ಯತ್ಯಾಸಗಳನ್ನು ಕೂಡ ಅವರು ಪರಿಗಣಿಸ್ತಾರೆ. ಅದಕ್ಕೆ ಅವರು ಸರಿಯಾದಂಥ ಮಾಹಿತಿಗಳನ್ನು ಕೊಡ್ತಾರೆ. ಯಾಕೆ ಅಂತ ಹೇಳಿದರೆ ಆ ರಾತ್ರಿಯಲ್ಲಿ ನಿರಂತರವಾಗಿ SP ಅವರಿಗೆ ಫೋನ್ ಮಾಡ್ತಾ ಇದ್ದಾರೆ. SP ಅವ್ರದ್ದು ರಿಂಗ್ ಆಗ್ತದೆ, ಎತ್ತುತ್ತಾ ಇಲ್ಲ. ಒಂದು ವೇಳೆ SP ಅವರು ಫೋನನ್ನು ರಿಸೀವ್ ಮಾಡಿದರೆ ಅಲ್ಲಿಗೆ ಮುಗೀತಿತ್ತು. ಅವರು ಮಾತಾಡ್ತಾರೆ, ಇಲ್ಲ ಸರ್ ಹೀಗಾಗಿದ್ರು, ಅಲ್ಲಿಗೆ ಡ್ರಾಪ್ ಔಟ್ ಆಗ್ತಿತ್ತು. ತಹಶೀಲ್ದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಒಬ್ಬ ದಂಡಾಧಿಕಾರಿಯಾಗಿ ಈ ರೀತಿಯ ನೀತಿ ಸಂಹಿತೆ ಇರುವಾಗ ಅಧಿಕಾರವನ್ನು ನಡೆಸುವಂಥದ್ದು ಅಧಿಕಾರಿಗಳು, ಅವರೇ ಸ್ವಿಚ್ ಆಫ್ ಮಾಡಿ ಕೂತ್ರೆ ಇನ್ನು ಯಾರು ಈ ವ್ಯತ್ಯಾಸಗಳಿಗೆ ಉತ್ತರ ಕೊಡುವಂಥವ್ರು ಅಥವಾ ಯಾರು ಇದಕ್ಕೆ ಜವಾಬ್ದಾರರು? ಸೊ ಅವರುಗಳು ಈ ರೀತಿಯ ವರ್ತನೆಯನ್ನು ಮಾಡಿದಾಗ ಅದನ್ನು ಯಾರು ಖಂಡಿಸುವುದಿಲ್ಲ. ಒಬ್ಬ ಶಾಸಕ ಮಾತಾಡಿದ ಕೂಡಲೇ ಅದನ್ನು ಪ್ರಹಸನ ಅಭಿವ್ಯಕ್ತಿ ಅಥವಾ ವಿಪರೀತಕ್ಕೆ ಹೋದ್ರಿ ಅಂತ ಹೇಳುವಂಥದ್ದಕ್ಕಿಂತ ಅವರುಗಳು ಸ್ಪಂದನೆ ಕೊಡದೇ ಇರುವಂಥದ್ದು ಕೂಡ ಒಂದು ವಿಪರೀತವೇ ಅಲ್ವಾ? ಅದರ ಹಿಂದೆ ಏನಿದೆ? ಅವರು ಸ್ಪಂದನೆ ಕೊಡದೇ ರೀತಿಯಲ್ಲಿರುವಾಗ ಇದರ ಹಿಂದೆ ಏನಿದೆ ಅಂತ ಹೇಳುವಂಥದ್ದು ಕೂಡ ಒಂದು ಪ್ರಶ್ನೆ. ಅದಕ್ಕೆ ನಮಗೆ ಕಾಣುವಂಥದ್ದು, ರಾಜಕೀಯ ಪಕ್ಷವಾಗಿ ನಮಗೆ ಕಾಣುವಂಥದ್ದು, ಇದರಲ್ಲಿ ರಾಜಕೀಯ ಕೈವಾಡ ಇದೆ, ರಾಜಕೀಯ ಹುನ್ನಾರ ಇದೆ, ರಾಜಕೀಯ ಸ್ಕೆಚ್ಗಳಿದೆ. ಒಬ್ಬ ಶಾಸಕನನ್ನು ತಳಮಟ್ಟಕ್ಕೆ ಇದು ಮಾಡಬೇಕು ಅಂತ ಹೇಳುವಂಥ ಇದೇ ಇದೆ ಅಂತ ಹೇಳಿ ರಾಜಕೀಯ ಪಕ್ಷವಾಗಿ ನಾವು ಯೋಚನೆ ಮಾಡೋದು ತಪ್ಪಲ್ಲ. ಆ ಚಿಂತನೆಯಲ್ಲಿ ನಾವು ಮಾಡಿದ್ದು. ಶಿಬಿಯವರೇ, ನಿಮಗೆ ಅನುಭವ ಇದೆ. ಪೊಲೀಸ್ ಇಲಾಖೆಯ ಪ್ರತಿಯೊಂದು ಹಂತಗಳು ವಿಡಿಯೋ ದಾಖಲೀಕರಣ ಆಗ್ತಾ ಇದೆ. ವಿಡಿಯೋ ದಾಖಲೀಕರಣ ಅವ್ರದ್ದಿರುವಾಗ ಅವರುಗಳು ಅದರ ದಾಖಲೆಯನ್ನು ಇಟ್ಟುಕೊಳ್ತಾರೆ. ವೈಭವೀಕರಿಸುವಂಥ ಅವಶ್ಯಕತೆಗಳು ಇಲ್ಲ. ಯಾಕೆಂತ ಹೇಳಿದರೆ ಚುನಾವಣೆ ಏನಿಲ್ಲ, ಚುನಾವಣೆಯಲ್ಲಿ ವಿನ್ನಾಗಿ ಒಂದು ವರ್ಷದ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಇನ್ನೂ ವೈಭವೀಕರಿಸಿ ಏನು ಪ್ರಯೋಜನ ಇದೆ? ಲೋಕಸಭಾ ಚುನಾವಣೆಯು ಕೂಡ ನಡೆದಾಗಿದೆ. ವೈಭವೀಕರಿಸಿ ಮತವನ್ನು ಸೆಳೆಯುವಂಥ ಯಾವ ಹುನ್ನಾರಗಳು ಅಥವಾ ಅಗತ್ಯಗಳು ಭಾರತೀಯ ಜನತಾ ಪಾರ್ಟಿಗೆ ಇರಲಿಲ್ಲ. ಹಾಗಾಗಿ ಶಾಸಕರ ವೈಭವೀಕರಣಕ್ಕೆ ಅವಶ್ಯಕತೆಗಳು ನಮಗಿಲ್ಲ. 2018ರಿಂದ 2023ರವರೆಗಿನ ಅವಧಿಯಲ್ಲಿ ಈ ರೀತಿಯ ಒಂದು ಪ್ರಹಸನಗಳು ಆಗಲಿಲ್ಲ. ವಸಂತ ಮಂಗೇರರು ಅಪ್ರತಿಮ ನಾಯಕ, ರಾಜಕೀಯ ಅನುಭವ, ಅವರಿಗೆ ಕೆಪಾಸಿಟಿ ಇಲ್ವಾ? ಈ ಸಣ್ಣ ಪುಟ್ಟ ರಾಜಕಾರಣವನ್ನು ಅವರು ಮಾಡಬೇಕು ಅಂತ ಇದಿರಲಿಲ್ಲ. ಅವರಿಗೆ ಆ ಮನಸ್ಥಿತಿ ಇಲ್ಲ. ಅವರು ರಾಜಕೀಯವನ್ನು ರಾಜಕೀಯವಾಗಿ, ಆರೋಗ್ಯಕರ ರಾಜಕೀಯಕ್ಕೆ ಗೌರವ ಕೊಟ್ಟಿರುವಂಥದ್ದು ಅವ್ರದ್ದು. ಇದು ಎಲ್ಲಿಂದ ಪ್ರಾರಂಭ ಆಗಿದ್ದು? ಪ್ರಾರಂಭ ಆಗಿದ್ದು ಮಲ್ಲೇಶ್ವರಂನಿಂದ ಬಂದ ಮೇಲಿಂದೇ ಪ್ರಾರಂಭ ಆಗಿದೆ. ಇಲ್ಲದಿದ್ದರೆ ಇಲ್ಲಿಯವರೆಗೆ ಈ ರೀತಿಯ ಘಟನೆಗಳು ನಡೆದಿದೆಯಾ?
ನಡೀಲಿಕ್ಕೆ ಅವಕಾಶ ಇಲ್ಲ. ಹಾಗಾದರೆ ಇದ್ರ ಹಿಂದೆ ಯಾರೋ ಒಬ್ಬ ಇದ್ದಾರೆ ಅಂತಲೇ ಹೇಳಿಯೇ ಇದಲ್ವಾ? ಇಷ್ಟೆಲ್ಲ ನೀತಿ ಇದೆಲ್ಲ ಹೇಳುವಂಥ ಅವರು, ನೀತಿ ಸಂಹಿತೆಯನ್ನು ಮಾತನಾಡುವವರು ಒಂದು ಪ್ರತಿಭಟನೆಯಲ್ಲಿ ಇವರು ಹೇಗೆ ಪಾಲು ಪಡಿತಾರೆ? ಆಗ ನೀತಿ ಸಂಹಿತೆ ಇರಲಿಲ್ವಾ? ಆಗ ಕೋಡ್ ಆಫ್ ಕಂಡಕ್ಟ್ ಇರಲಿಲ್ವಾ? ಅದರಲ್ಲಿ ಹೋರಾಟ ಹೋರಾಟ ಎಲ್ಲಿವರೆಗೆ? ಕಾನೂನು ನ್ಯಾಯ ಸಿಗುವವರೆಗೆ ಹೋರಾಟ. ಇವರು ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ? ಇವರೊಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿ ಯಾರ ವಿರುದ್ಧ? ಸರ್ಕಾರದ ವಿರುದ್ಧ. ಇವರೇ ಅಲ್ವಾ ಸರ್ಕಾರದ ಪಾರ್ಟ್? ಇವರು ಏನು ಮಾಡಬೇಕಿತ್ತು? ಇವರ ಒಂದು ವರ್ತನೆ ಸರಿಯಾ? ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗ ಇಡೀ ತಾಲೂಕಿನಲ್ಲಿ ಫ್ಲೆಕ್ಸ್ಗಳು ರಾರಾಜಿಸಿತು. ಅವರೊಬ್ಬ ದಕ್ಷ ಅಧಿಕಾರಿಯ, ಪ್ರಾಮಾಣಿಕ ಅಧಿಕಾರಿಯ ಮಗ, ಅವರಿಗೆ ಕೋಡ್ ಆಫ್ ಕಂಡಕ್ಟ್ ನೆನಪಿಲ್ವಾ? ಈ ಎಲ್ಲ ವರ್ತನೆಗಳು ನೋಡಿದಾಗ ಹಾಗಾದ್ರೆ ವೈಭವೀಕರಣದ ಹುಚ್ಚು, ವೈಭವೀಕರಣದ ಆಸೆ ಯಾರಿಗಿದೆ ಅಂತ ಹೇಳುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಈ ರೀತಿಯ ಯಾವ, ಯಾಕಂದ್ರೆ ಹೇಳಿದರೆ ಆ ಏನು ವ್ಯವಹಾರ ಅಥವಾ ಏನು ಸಮಾಜಮುಖಿ ಆಗಿರಬಾರ್ದು ಅದನ್ನು ಮಾಡಿದಂಥ ವ್ಯಕ್ತಿಗಳ ಯಾವುದೇ ಸಂಪರ್ಕಗಳು ಪಕ್ಷಕ್ಕಿಲ್ಲ. ಪಕ್ಷ ಇದಕ್ಕೆ ಸಪೋರ್ಟನ್ನು ಮಾಡೋದಿಲ್ಲ. ನ್ಯಾಯಸಮ್ಮತವಾದಂಥ ಜೀವನ ಮಾಡಲಿಕ್ಕೆ ಪಕ್ಷದ ಒಂದು ಕಾರ್ಯಕರ್ತನಿಗೆ ಅವಕಾಶಗಳಿದೆ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೇವೆ. ಹಾಗಾಗಿ ಇವರ ಎಲ್ಲಿದ್ದಾರೆ ಏನು ಅಂತ ಹೇಳುವಂಥ ಮಾಹಿತಿಗಳು ಇಲ್ಲ, ಮತ್ತು ನಮಗದು ಅವಶ್ಯಕತೆ ಇಲ್ಲ. ಯಾಕಂದರೆ ಕಾನೂನು ಪ್ರಕಾರ ಕೇಸಾಗಿದೆ, ಅವರನ್ನು ಹುಡುಕುವಂಥ ಕೆಲಸಗಳಾಗ್ತದೆ. ಪೊಲೀಸ್ ದಕ್ಷ ಅಧಿಕಾರಿಗಳು ಖಂಡಿತ ಅದನ್ನು ಮಾಡ್ತಾರೆ. ಆ ಸಂದರ್ಭ ಅಲ್ಲ, ನೇರವಾಗಿ ಹೇಳ್ತೇನೆ, ಶಶಿರಾಜ್ ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳುವಂಥ 100ಕ್ಕೆ 100 ದೃಢತೆ ಇದ್ದ ಕಾರಣ ಶಾಸಕರು ಇದಕ್ಕೆ ಹೋಗಿದ್ದಾರೆ. ಬಿಟ್ಟರೆ ಇದರಲ್ಲಿ ಏನಾದರೂ ಸುಳಿವಿದ್ರೆ ಖಂಡಿತ ಶಾಸಕರು ಹೋಗ್ತಿರ್ಲಿಲ್ಲ, ನಾವು ಪಕ್ಷದವರು ನಾವು ಸಪೋರ್ಟ್ ಮಾಡ್ತಿರ್ಲಿಲ್ಲ. ಈ ಪ್ರಕರಣದಲ್ಲಿ ಅವರು ಇಲ್ಲ ಅಂತ ಹೇಳುವಂಥ ಸ್ಪಷ್ಟತೆ ಇದ್ದ ಕಾರಣ, ದೃಢತೆ ಇದ್ದ ಕಾರಣ ಶಾಸಕರು ಸ್ಟೇಷನಿಗೆ ಹೋಗಿದ್ದಾರೆ, ಅಲ್ಲಿ ಕೇಳಿದ್ದಾರೆ. ಅದು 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 ಅವರ ವಾದ. ನಮ್ಮದು ಏನು ಅಂತ ಹೇಳಿದ್ರೆ, ನಮ್ಮ ಕಾರ್ಯಕರ್ತ ಅಥವಾ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷ ಈ ಕೇಸಿನಲ್ಲಿ ಪ್ರಾಮಾಣಿಕವಾಗಿದ್ದಾನೆ, ಅವನಿಗೆ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತೇಳಿ ನಾವು ಇದನ್ನು ದೃಢವಾಗಿ ಹೇಳ್ತೇವೆ. ಅದು ಕಾನೂನು ಹೋರಾಟದಲ್ಲಿ ಒಂದು ವೇಳೆ ಆದರೆ, ಕಾನೂನು ಹೋರಾಟದಲ್ಲಿ ಆದರೆ ನಮ್ಮದೇನು ಇದಿಲ್ಲ. ಯಾಕಂದರೆ ಕಾನೂನು ಪ್ರಕಾರ ಕಾನೂನಿಗೆ ಗೌರವ ಕೊಡುವಂಥವ್ರು ನಾವು. ಏನು ಕಾನೂನಲ್ಲಿ ಆಗ್ತದೆ ಅದನ್ನು ಸ್ವೀಕಾರ ಮಾಡಲಿ. ಇದ್ದಾರೆ ಅವರು ಆರೋಪಿ ಮಾತ್ರ, ಅಪರಾಧಿ ಅಲ್ಲ. ಅವರು ಆರೋಪಿ ಮಾತ್ರ, ಅಪರಾಧಿ ಅಲ್ಲ. ಅದು ಸಾಬೀತಾದ ಮೇಲೆ ನಾವು ಏನು ಅಂತ ಪಕ್ಷ ತೀರ್ಮಾನ ಮಾಡ್ತೇವೆ. ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರಿಗೆ ಅದು ಜಿಲ್ಲೆಯವರು ಅದರ ಬಗ್ಗೆ ಏನು ಅಂತೇಳಿ ನಾವು ಮಾಹಿತಿ ಕೊಡ್ತೇವೆ, ಅವರು ಅದರ ಬಗ್ಗೆ ತೀರ್ಮಾನ ತಗೊಳ್ತಾರೆ. ಅಲ್ಲ, ಇದು ಅಧ್ಯಾಯ ಪ್ರಾರಂಭವಾಗಿದೆ. ಇದಕ್ಕೆ ನಾನು ಹೇಳುವಂಥದ್ದು, ಜನಸಾಮಾನ್ಯರು ವೀಕ್ಷಣೆ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಯಾವುದು ಸರಿ ಯಾವುದು ತಪ್ಪು.
ಅಲ್ಲ, ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದೇನು ಕೆಲವು ತೀರ್ಮಾನ ಮಾಡುವಂಥವ್ರು ಕೂಡ ಇರ್ತಾರೆ, ಮನೆಯಲ್ಲಿ ಕೂತು ಸೈಲೆಂಟ್ ಆಗಿರುವವರು, ಇದು ಯಾವುದು ಸರಿ ಯಾವುದು ತಪ್ಪು ಅಂತೇಳಿ. ಹಾಗಾಗಿ ಈ ವಿಚಾರದಲ್ಲಿ ನಾವು ಸ್ಪಷ್ಟವಾಗಿದ್ದೇವೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ಇವತ್ತು ನಿಮ್ಮ ಮುಂದೆ ನಾವು ಇದನ್ನು ಹೇಳಿಕೊಂಡಿದ್ದೇವೆ. ಆಮೇಲೆ ಫುಲ್ ಸ್ಟಾಪ್. ಸಾಮಾಜಿಕ ಕಳಕಳಿ ನಮ್ಮಷ್ಟೇ ನಿಮಗೂ ಕೂಡ ಇದೆ. ನೀವು ಕೂಡ ಸಾಮಾಜಿಕವಾಗಿ ಯಾವ ಆರೋಗ್ಯಕರ ರಾಜಕೀಯ ವ್ಯವಸ್ಥೆ ಇರಬೇಕು ಅಂತ ಹೇಳುವಂಥ ಮಾರ್ಗದರ್ಶನವನ್ನು ನೀವು ಕೂಡ ಮಾಡಬೇಕು. ಅದು ಪಕ್ಷಾತೀತವಾಗಿ, ಪಕ್ಷಾತೀತವಾಗಿ. ಹಾಗಾದರೆ ಕಾನೂನು ಯಾವ ರೀತಿ ಇದೆ ನಿಮಗೆ ಗೊತ್ತಿದೆ. ಖಂಡಿತವಾಗಿ ಯಾವಾಗಲೂ ಮೂಲವನ್ನು ಹುಡುಕಬೇಕು. ಯಾಕೆ ಇದರ ಪ್ರಾರಂಭ ಆಗಿದೆ, ಈ ಕತೆ ಎಲ್ಲಿಂದ ಶುರುವಾಯಿತು ಅಂತೇಳಿ ಮೂಲವನ್ನು ಹುಡುಕಿದಾಗ ಇದೇ ಗರ್ಡಾಡಿಯವರು ಹಿರಿಯ ಶಾಸಕರ ಜೊತೆಗೆ ಇರಲಿಲ್ವಾ? ಇರಲಿಲ್ವಾ? ಈ ರೀತಿದು ಏನಾದರೂ ಆಗಿದೆಯಾ? ಹೊಂದಾಣಿಕೆ ರಾಜಕೀಯ ಅಲ್ಲ, ರಾಜಕೀಯ ಅದು ಶ್ರೇಷ್ಠ ರಾಜಕೀಯ, ಗೌರವದ ರಾಜಕೀಯ, ಪರಸ್ಪರ ಏನು ಹೇಳ್ತಾರೆ, ಗೌರವ ಕೊಡುವಂಥ ರಾಜಕೀಯ ಆ 5 ವರ್ಷಗಳಲ್ಲಿ ಆಗಿದೆ. ಮತ್ತೆ ಯಾಕೆ ಇದು ಶುರುವಾಯಿತು ಅಂತ ಹೇಳಿದರೆ ದ್ವೇಷ ರಾಜಕೀಯ, ಹೊಂದಾಣಿಕೆ ಅಲ್ಲ, ಹೊಂದಾಣಿಕೆ ಅಲ್ಲ, ಸಾಮರಸ್ಯದ ರಾಜಕೀಯ ಆಗಿರುವಾಗ ಅದು ಪ್ರಹಸನ ಪ್ರಾರಂಭ ಆಗಿದೆ ಎಲ್ಲಿಂದ ಅಂತ ಮೂಲ ಹುಡುಕಿದರೆ ಇದಕ್ಕೆ ಗೊತ್ತಾಗ್ತದೆ. ಇದಕ್ಕೆ ನೇರವಾಗಿ ಖಂಡಿತ ನಮಗೆ ಸಂತೋಷವಿದೆ. 2000 ಅಲ್ಲ, ಮೊನ್ನೆಯ ವಿಧಾನಸಭಾ ಚುನಾವಣೆಯಲ್ಲಿ 18,000 ಇದ್ದದ್ದು ನಮ್ಮ ಈ ಅವಧಿಯಲ್ಲಿ 24,000ಕ್ಕೆ ನಾವು ರೀಚ್ ಆಗಿದ್ದೇವೆ ಅಂತ ಹೇಳಿದರೆ 6,000 ಹೆಚ್ಚಿದೆ. 6,000 ಮತ ಹೆಚ್ಚು ಖಂಡಿತ ನಮಗೆ ಸಿಕ್ಕಿದೆ. ಕಾರ್ಯಕರ್ತರ ಪರಿಶ್ರಮ ಇದೆ, ರಾಷ್ಟ್ರೀಯತೆ ವಿಚಾರ, ಹಿಂದುತ್ವದ ವಿಚಾರ, ಮೋದಿಜಿಯವರ ಒಳ್ಳೆಯ ನಾಯಕತ್ವ ಒಪ್ಪಿಕೊಂಡ ನಿಟ್ಟಿನಲ್ಲಿ 6,000 ಮತ ಬಂದಿದೆ. 6,000 ಮತ ಸುಮ್ಮನೆ ನಮ್ಮ ಮೇಲೆ ಬೀಳ್ತದ? ಲೋಕಸಭೆಯಿಂದ ಲೋಕಸಭೆಗೆ, ಅವಧಿಯಿಂದ ಅವಧಿಗೆ ವ್ಯತ್ಯಾಸಗಳಿರ್ತದೆ, ಸ್ಥಳೀಯ ವಿಷಯಗಳು ಬೇರೆ ಬೇರೆ ಇರ್ತದೆ, ಬೇರೆ ಬೇರೆ ಆಯಾಮಗಳಿರ್ತದೆ. ಚುನಾವಣೆ ಅಂತ ಹೇಳುವಂಥದ್ದು ಒಂದೇ ರೀತಿ ಇರುವುದಿಲ್ಲ. ಇನ್ನೊಂದು ಸ್ಪಷ್ಟ ಮಾಡಲಿಕ್ಕೆ ಇದ್ದೇನೆ. ಸುಮ್ಮನೆ ಒಬ್ಬ ವ್ಯಕ್ತಿಯ ಚಾರಿತ್ರ್ಯ ಹನನ ಮಾಡುವ ನಿಟ್ಟಿನಲ್ಲಿ ರಾಜೇಶ್ MK ಅವರ ವಿರುದ್ಧ ಫೋಕ್ಸೋ ಹಾಕುವಂಥ ಇದನ್ನು ಮಾಡಿದ್ದಾರೆ. ಬಹಳ ನೋವಾಗ್ತದೆ. ಯಾಕಂತೇಳಿದರೆ ನಾವು ಕೂಡ ಎಲ್ಲರೂ ಅಕ್ಕ, ತಂಗಿ, ತಾಯಿ, ಹೆಣ್ಣು ಸಂಸಾರದ ಒಟ್ಟೊಟ್ಟಿಗೆ ಇರುವವರು. ತನ್ನ ಮಗಳನ್ನು ಈ ಒಂದು ಕೇಸಿನಲ್ಲಿ ಇಟ್ಟುಕೊಂಡು ರಾಜಕೀಯ ಮಾಡುವಂಥದ್ದು ಇದು ಶೋಭೆ ಅಲ್ಲ, ನಮಗೂ ಅಷ್ಟು ಗೌರವ ಅಲ್ಲ. ನಾವು ಕೂಡ ಇದರ ಬಗ್ಗೆ ಬಹಳ ಖೇದ ಆಗ್ತದೆ. ಯಾಕಂತೇಳಿದರೆ ಆ ರೀತಿಯ ಘಟನೆ ಆಗುವಂಥ ಅವಕಾಶಗಳೇ ಇಲ್ಲ. ಇದು ಆಗಿರುವಂಥದ್ದು ಮತ್ತೆ ಮತ್ತೆ ಹೇಳ್ತೇನೆ, ದಾರಿ ಬದಿಯಲ್ಲಿ ಆಗಿರುವಂಥದ್ದು, ಇರುವಂಥದ್ದು ಮನೆ 100 ಮೀಟರ್ನ ಆ ಕಡೆ. ಹಾಗಾಗಿ ಇದು ಒಳ್ಳೆಯದಲ್ಲ, ಇದು ಶೋಭೆ ಅಲ್ಲ. ರಾಜಕೀಯದ ಇತಿಮಿತಿಗಳಿದೆ. ರಾಜಕೀಯಕ್ಕೋಸ್ಕರ ನಮ್ಮ ಮನೆಯವರನ್ನು, ನಮ್ಮ ಹೆಣ್ಣು ಮಕ್ಕಳನ್ನು ಏನು ಗೌರವವಾಗಿ ನಾವು ನೋಡ್ಕೊಳ್ತೇವೆ, ಅಂಥದ್ರಲ್ಲಿ ಇದು ಒಳ್ಳೆಯ ಬೆಳವಣಿಗೆಗಳಲ್ಲ ಅಂತ ಹೇಳುವಂಥ ನಿಟ್ಟಿನಲ್ಲಿ, ಈ ನಿಟ್ಟಿನಲ್ಲಿ ನಮ್ಮ ರಾಜೇಶ್ MK ಯಾವುದೇ ಇದಕ್ಕೂ ಇಲ್ಲ, ಅವರಿಗೂ ಮತ್ತು ಈ ಫೋಕ್ಸೋಕ್ಕೂ ಸಂಬಂಧ ಇಲ್ಲ. ಇದನ್ನು ನಮ್ಮಲ್ಲಿ ದಕ್ಷ ಅಧಿಕಾರಿಗಳು ಖಂಡಿತ ಇದ್ದಾರೆ. ಇದರ ಹಿಂದೆ ಕೂಡ ತುಂಬ ಫೋಕ್ಸೋ ಪ್ರಕರಣಗಳು ಬೆಳ್ತಂಗಡಿಯಲ್ಲಿ ಆದಾಗ ಪರಾಮರ್ಶೆಯನ್ನು ಮಾಡಿ, ಪರಿಶೀಲನೆಯನ್ನು ಮಾಡಿ, ಹೇಳಿದ ಹೇಳಿಕೆಗಳಲ್ಲಿ ವ್ಯತ್ಯಾಸವನ್ನು ಗಮನಿಸಿ ಆ ಕೇಸನ್ನು ಬಿಟ್ಟಿರುವಂಥ ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ. ಹಾಗಾಗಿ ನಮಗೂ ಭರವಸೆ ಇದೆ. ಇದು ಕೂಡ ಒಮ್ಮೆ ಸುಮ್ಮನೆ ಕೇಸಿಗೆ ಕೇಸ್ ಹಾಕಿದ್ದಾರೆ, ಒಂದು ವ್ಯಕ್ತಿಯ ಇದನ್ನು ಮಾಡಬೇಕು ಮತ್ತು ಇದನ್ನೊಂದು ರಾಜ್ಯ ಮಟ್ಟದ ಇಶ್ಯೂ ಮಾಡಬೇಕು ಅಂತೆಲ್ಲ ಇದ್ದಾರೆ. ಆದರೆ ಬೆಳ್ತಂಗಡಿಯಲ್ಲಿ ಆ ರೀತಿ ಇದು ಯಾವುದೂ ಇಲ್ಲ. ಹಾಗಾಗಿ ಇದರ ಬಗ್ಗೆ ತುಂಬ ನೋವಿದೆ. ಈ ರೀತಿ ಆಗ ಅಲ್ಲಿ ನೇರವಾಗಿ ಹೇಳಿದ್ದಾರೆ, ನೀವು ನಿನ್ನ BJP ಏನು ಮಾಡೋದಿಲ್ಲ, ಈಗ ಕಾಂಗ್ರೆಸ್ ಸರ್ಕಾರ ಇದೆ, ನೀನು ಇಂಥ ಜಾತಿಯವನು, ನಿನ್ನಿಂದ ಏನೂ ಆಗೋದಿಲ್ಲ, ನೀನು ಭಾಳ ಮೆರಿತಾ ಇದ್ದೀಯಾ ಅಂತ ಹೇಳುವಂಥದ್ದು ಇದ್ದಾರೆ. ನಿನ್ನ BJP ಏನು ಮಾಡ್ತದೆ ನೋಡು ಅಂತ ಹೇಳುವಂಥ ಜಾತಿ ನಿಂದನೆಗಳು ಆಗಿದೆ. ಆ ಕಾರಣ ಇದು ಆಗಿರುವಂಥದ್ದು ಬಿಟ್ಟರೆ ಬೇರೆ ಏನೂ ಇದಲ್ಲ. ಕೇಸಿಗಾಗಿ ಕೇಸಲ್ಲ, ಅಟ್ರಾಸಿಟಿ ಆಗಿದೆ, ಮೂರು ರೀತಿಯ ಇದು ಆಗಿದೆ ಅಲ್ಲಿ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನೀತಿ ಸಂಹಿತೆಯ ಕೋಡ್ ಆಫ್ ಕಂಡಕ್ಟ್ ಮುಗ್ದ ಮೇಲೆ ಇದರ ಬಗ್ಗೆ ಒಂದು ಪ್ರತಿಭಟನೆಯನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಸಂವಿಧಾನಕ್ಕೆ ಗೌರವ ಕೊಟ್ಟು ಮುಂದಿನ ದಿನದಲ್ಲಿ ಇದನ್ನು ನಾವು ಮಾಡ್ತೇವೆ. ಮತ್ತು ಈ ಬೆಳವಣಿಗೆಯ ನೇರ ನೇರ ಪಾರದರ್ಶಕತೆಯನ್ನು ನೀವು ಕೂಡ ಸಮಾಜಮುಖಿಯಾಗಿ ಕೊಟ್ಟಿದ್ದೀರಿ. ನಿಮಗೆ ಕೂಡ ವಿಶೇಷವಾದಂಥ ವಂದನೆಗಳನ್ನು ಸಲ್ಲಿಸುತ್ತಾ ಧನ್ಯವಾದಗಳು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.